ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಜೀವನದಲ್ಲಿ ನಿಮ್ಮನ್ನ ಕಡೆಗಣಿಸಿದವರು ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡಬೇಕು. ಈ ಜಗತ್ತು ಭಾವನೆಗಳಿಂದಲ್ಲ, ಬುದ್ಧಿವಂತಿಕೆಯಿಂದ ಓಡೋದು. ಕುಟುಂಬದವರನ್ನ ಬಿಟ್ಟರೆ ಯಾರ ಮೇಲೂ ಭಾವನೆಗಳನ್ನ ಇಟ್ಟುಕೊಳ್ಳಬೇಡಿ. ಅದು ಯಾವತ್ತಿದ್ದರೂ ನಿಮಗೆ ಮಾರಕ. ಜನಗಳನ್ನ ನೀವು ಹೇಗೆ ಆಕರ್ಷಣೆ ಮಾಡ್ಬೋದು, ಜನಗಳ ಕಣ್ಣಿಗೆ ಹೇಗೆ ಭಿನ್ನವಾಗಿ ಕಾಣೋದು ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. ನಿಗೂಢವಾಗಿರಿ, ಇದು ನಿಮ್ಮ ಕಡೆಗೆ ಆಕರ್ಷಣೆಯನ್ನ ಬೆಳೆಸುತ್ತದೆ. ನಿಗೂಢ ಆದರೆ ನಿಮ್ಮ ವಿಷಯಗಳನ್ನ ಯಾರೊಂದಿಗೂ ಹೇಳಿಕೊಳ್ಳಬಾರದು, ರಹಸ್ಯವಾಗಿ ಇಟ್ಟುಕೊಳ್ಳಬೇಕು. ಕಡಿಮೆ ಲಭ್ಯವಿರಲಿ. ವಿರಳ ವಸ್ತುಗಳು ಯಾವಾಗಲೂ ಜನರಿಗೆ ಆಕರ್ಷಕವಾಗಿರುತ್ತವೆ. ಅಂದರೆ ಎಲ್ಲ ಕಡೆ ಮೂಗು ತೋರಿಸಿಕೊಂಡು ಹೋಗೋದಲ್ಲ, ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಆತ್ಮವಿಶ್ವಾಸದಿಂದಿರಿ. ನೀವು ಉತ್ತಮ ರೀತಿಯಲ್ಲಿ ಕೆಲಸಗಳನ್ನು ಮಾಡೋಕೆ ಸಮರ್ಥರಾಗಿದ್ದೀರಿ ಅಂತ ತೋರಿಸಿಕೊಳ್ಳಬೇಕು. ಅಂದರೆ ನಿಮ್ಮ ಬಗ್ಗೆ ನೀವೇ ಡೌಟ್ ಪಡಬಾರ್ದು. ನನ್ನ ಕೈಲಿ ಏನು ಆಗೋಲ್ಲ ಅನ್ನೋ ಮೈಂಡ್ ಸೆಟ್ಟನ್ನು ಬೆಳೆಸಿಕೊಳ್ಳಬೇಕು. ಚೆನ್ನಾಗಿ ಧರಿಸಿ. ನಿಮ್ಮ ಉತ್ತಮ ಡ್ರೆಸ್ಸಿಂಗ್ ಸೆನ್ಸ್ ಇತರರ ಗಮನವನ್ನು ಸೆಳೆಯುತ್ತದೆ. ಅಂದರೆ ಉತ್ತಮ ಬಟ್ಟೆಗಳನ್ನು ಹಾಕಿ, ಹಾಗೆ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿ. ಉತ್ತಮ ವಾಸನೆ ಇತರರ ಗಮನವನ್ನು ಸೆಳೆಯಲು ಶಕ್ತಿಯುತವಾದ ಸುಗಂಧ ದ್ರವ್ಯ, ಸೆಂಟ್ಗಳನ್ನು ಬಳಸಿ. ನಿಮ್ಮ ದೇಹ ಭಾಷೆ ಮುಕ್ತವಾಗಿರಲಿ. ಇದು ನೀವು ಪ್ರಾಮಾಣಿಕ ಮತ್ತು ನಿರಾತಂಕ ಎಂದು ತೋರಿಸುತ್ತದೆ. ಅಂದರೆ ಯಾವತ್ತೂ ಕೂಡ ಕೈ ಸನ್ನೆ ಬಾಯಿ ಸನ್ನೆ ಮಾಡಿಕೊಂಡು ಮಾತಾಡಬೇಡಿ. ನಿಮ್ಮ ಮಾತು ಕಣ್ಣಿನ ಸನ್ನೆ ಜೊತೆ ಇರಲಿ. ಇತರ ಜನರನ್ನ ಆಕರ್ಷಣೆ ಮಾಡೋಕೆ ಕಡಿಮೆ ಸ್ಪಂದನೆಯನ್ನ ಕೊಡಿ. ಇದು ಅವರ ಗಮನವನ್ನ ನಿಮ್ಮ ಕಡೆ ಸೆಳೆಯುತ್ತೆ ಮತ್ತು ನಿಮ್ಮ ಬೇಡಿಕೆಯನ್ನ ಹೆಚ್ಚಿಸುತ್ತೆ. ಅಂದ್ರೆ ಯಾರಾದರೂ ಕರೆದ ತಕ್ಷಣ ಹಿಂದೆ ಓಡಬೇಡಿ. ಎಲ್ಲದಕ್ಕೂ ಹ್ಞೂ ಅಂತ ತಲೆ ಆಡಿಸಬೇಡಿ. ಜನರಿಗೆ ನಿಮ್ಮನ್ನ ಅಷ್ಟು ಸುಲಭವಾಗಿ ಮಾರಾಟ ಮಾಡಬೇಡಿ. ಜನರು ಸುಲಭವಾಗಿ ಪಡೆಯುವ ವಸ್ತುಗಳನ್ನ ಗೌರವಿಸುವುದಿಲ್ಲ. ಅವರು ನಿಮ್ಮನ್ನ ಗೆಲ್ಲಲು ಪ್ರಯತ್ನಗಳನ್ನ ಮಾಡಲಿ. ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮನ್ನ ಹೆಚ್ಚು ವ್ಯಕ್ತಪಡಿಸಬೇಡಿ. ಇದು ಆಕರ್ಷಣೆಯನ್ನ ಕೊಲ್ಲುತ್ತದೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ನಿಮ್ಮನ್ನ ನೀವು ತೋರಿಸಿಕೊಳ್ಳಬೇಡಿ. ಅದು ನಿಮ್ಮನ್ನ ಸದ್ರ ಮಾಡಿಬಿಡುತ್ತೆ. ಇತರರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ಚಿಂತಿಸಬೇಡಿ. ಅಂದ್ರೆ ನೇರವಾಗಿ ಸಮಾಧಾನವಾಗಿ ಮಾತಾಡಿ. ಯಾರೊಂದಿಗಾದರೂ ಮಾತಾಡುವಾಗ ಅಥವಾ ಸಂದೇಶ ಕಳುಹಿಸುವಾಗ ಹತಾಶರಾಗಬೇಡಿ. ಅಂದ್ರೆ ನೇರವಾಗಿ ಸಮಾಧಾನವಾಗಿ ಮಾತಾಡಿ. ಅತಿ ಹೆಚ್ಚಿನ ಎಕ್ಸೈಟ್ಮೆಂಟ್ ಒಳ್ಳೆಯದಲ್ಲ. ಕೆಲವೊಂದಕ್ಕೆ ಇಲ್ಲ ಎಂದು ಹೇಳಲು ಕಲಿಯಿರಿ. ನೀವು ನೀವಾಗಿರಿ. ಯಾರನ್ನಾದರೂ ಗೆಲ್ಲಲು ನಿಮ್ಮನ್ನ ಬದಲಾಯಿಸಿಕೊಳ್ಳಬೇಡಿ. ಸುಧಾರಿಸಲು ನಿಮ್ಮನ್ನ ಬದಲಾಯಿಸಿ. ಅಂದ್ರೆ ಯಾರಿಗೋಸ್ಕರನೂ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಳಬೇಡಿ. ನಿಮ್ಮ ತನವನ್ನ ಮೊದಲಿನಿಂದ ಹಾಗೆ ಕಾಪಾಡಿಕೊಳ್ಳಿ. ನಿಮ್ಮ ಬಗ್ಗೆ ಎಲ್ಲವನ್ನ ಬಹಿರಂಗಪಡಿಸಬೇಡಿ. ನಿಮ್ಮ ಬಗ್ಗೆ ಎಲ್ಲವನ್ನ ಬಹಿರಂಗಪಡಿಸುವುದು ನಿಮ್ಮನ್ನ ಕಡಿಮೆ ಆಕರ್ಷಕ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಅಂದ್ರೆ ನಿಮ್ಮ ಬಗ್ಗೆ ಎಲ್ಲವನ್ನ ಹೇಳಿಕೊಳ್ಳೋದನ್ನ ಮೊದಲು ನಿಲ್ಲಿಸಿ. ಜನರಿಗೆ ತಿಳಿದುಕೊಳ್ಳುವ ತವಕವನ್ನ ಹೆಚ್ಚಿಸಿ. ಯಾರಾದರೂ ನಿಮಗೆ ಬೇಕಾದ ಅಥವಾ ಅರ್ಹವಾದ ಪ್ರಾಮುಖ್ಯತೆಯನ್ನ ನೀಡದಿದ್ದರೆ ಪ್ರಭಾವಿತರಾಗಬೇಡಿ. ಅಂದ್ರೆ ನಿಮ್ಮನ್ನ ಕಡೆಗಣಿಸಿದರೆ, ನಿಮ್ಮ ಬಗ್ಗೆ ಗಮನ ಹರಿಸದಿದ್ರೆ ನೀವೇ ಹಿಂದೆ ಬಿದ್ದು ತೋರಿಸಿಕೊಳ್ಳಬೇಡಿ. ಯಾರ ಬಗ್ಗೆಯೂ ಹೆಚ್ಚು ಆಸಕ್ತಿಯನ್ನ ತೋರಿಸಬೇಡಿ. ಅಂದ್ರೆ ಪದೇ ಪದೇ ಅವರ ವಿಷಯಗಳನ್ನ ಮೆಲುಕು ಹಾಕಬೇಡಿ. ಜನರಿಗೆ ತುಂಬಾ ಒಳ್ಳೆಯವರಾಗಬೇಡಿ. ಜನರು ಅದಕ್ಕಾಗಿಯೇ ನಿಮ್ಮನ್ನ ಲಘುವಾಗಿ ಪರಿಗಣಿಸುತ್ತಾರೆ ಮತ್ತು ನೀವು ಎಲ್ಲ ಆಕರ್ಷಣೆಗಳನ್ನ ಕಳೆದುಕೊಳ್ಳುತ್ತೀರಿ. ಅಂದ್ರೆ ತುಂಬಾ ಒಳ್ಳೆತನ, ತುಂಬಾ ಕೆಟ್ಟತನ ಇಟ್ಟುಕೊಳ್ಳಬೇಡಿ. ನಿಮ್ಮ ಗುರಿಗೆ ಮೊದಲು ಆದ್ಯತೆ ನೀಡಿ ಮತ್ತು ಬೇರೆಯವರ ಮೇಲಲ್ಲ. ಅಂದ್ರೆ ಯಾವಾಗಲೂ ನಿಮ್ಮ ಗುರಿಯ ಮೇಲೆ ಯೋಚಿಸಿ, ಹಾಗೆ ಯೋಜಿಸಿ. ಸಂಭಾಷಣೆಯ ಸಮಯದಲ್ಲಿ ಇತರ ವ್ಯಕ್ತಿಗಳೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡಿ ಮತ್ತು ಸ್ವಲ್ಪ ನಗುತ್ತೀರಿ. ಅಂದ್ರೆ ಇತರರೊಂದಿಗೆ ಮಾತನಾಡುವಾಗ ಅಲ್ಲಿ ಇಲ್ಲಿ ನೋಡಿಕೊಂಡು ಮಾತಾಡಬೇಡಿ. ಅದು ನಿಮ್ಮ ಘನತೆಯನ್ನ ಕಡಿಮೆ ಮಾಡುತ್ತೆ. ಸಾಧ್ಯವಾದಷ್ಟು ಅವರ ಕಣ್ಣುಗಳನ್ನು ನೋಡಿಕೊಂಡು ಮಾತಾಡಿ, ಹಾಗೆ ನಗುಮುಖದೊಂದಿಗೆ. ನಿಮ್ಮನ್ನ ನೀವು ಪ್ರೀತಿಸಿ ಮತ್ತು ನೀವು ನಂಬಿದ್ದಕ್ಕಾಗಿ ನಿಲ್ಲಲು ಎಂದಿಗೂ ಭಯ ಪಡಬೇಡಿ. ಅಂದ್ರೆ ನಿಮ್ಮ ಕೆಲಸಗಳ ಮೇಲೆ ಭರವಸೆ ಇಡಿ, ಹೆದರಿ ಹಿಂದೆ ಸರಿಯಬೇಡಿ. ಯಾವಾಗಲೂ ಸಾಹಸಮಯವಾಗಿರಿ. ಅದ್ಭುತ ಸ್ಥಳಗಳಿಗೆ ಪ್ರಯಾಣಿಸಿ ಮತ್ತು ನಿಮ್ಮ ಕುಟುಂಬಕ್ಕಾಗಿ ಕೆಲವು ಯೋಜನೆಗಳನ್ನು ಮಾಡಿರಿ. ಅಂದ್ರೆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಭಯ ಪಡಬೇಡಿ. ಕಂಫರ್ಟ್ ಝೋನಿಂದ ಹೊರಬನ್ನಿ, ಜಗತ್ತನ್ನ ಹಿಂಬಾಲಿಸಿ. ಇವುಗಳೇ ನಿಮ್ಮನ್ನ ಆಕರ್ಷಕ ಹಾಗೆ ಶಕ್ತಿಯುತ ವ್ಯಕ್ತಿಯನ್ನಾಗಿಸುತ್ತವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.